Ladies and gentle guys, moringa parotta. Moringa paratha ಮಾಡೋಕ್ಕೆ ಬೇಕು ನುಗ್ಗೆ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಗರಂ ಮಸಾಲ, ಅರಿಶಿನ ಪುಡಿ, ಅಜ್ವಾಯಿನ್. ಅಜ್ವಾಯಿನ್ ಅಂದರೆ ವಾಮ್ಕಾಳು. ಇದ್ರ ಜೊತೆಗೆ ಸ್ವಲ್ಪ ಚಿಕನ್ ಮಸಾಲ, ಸ್ವಲ್ಪ chilli powder, black salt, white salt. ಇದು ಗೋಧಿ ಹಿಟ್ಟು 1.5 ಕೆಜಿ ತಗೊತಾ ಇದ್ದೀನಿ ಜಾಸ್ತಿ ಪರೋಟ ಮಾಡೋಕ್ಕೆ. ಈಗ ಇಷ್ಟನ್ನು ಸೇರಿಸಿ ಮಾಡುವ ಮುರಿಂಗಾ ಪರೋಟ, ನುಗ್ಗೆ ಸೊಪ್ಪಿನ ಪರೋಟ ಮಾಡೋಣ ಗಾಯ್ಸ್. ಇದು ಹಸಿಮೆಣಸಿನ್ಕಾಯಿ, ನಾನು ಒಂದಿಷ್ಟು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸಿಪ್ಪೆ ಬಿಡಿಸಿರುವ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಅಜ್ವಾಯಿನು, ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಅದನ್ನು ಬೇಕಾದ್ರೆ ಹಾಕ್ಕೊಬೋದು, ಇಲ್ಲಾಂದ್ರೆ ಅದನ್ನ ಹಿಟ್ಟು ಕಲ್ಸೋಗಿ ಹಾಕೋಣ. ಇಷ್ಟನ್ನು ಜಾರ್ಗೆ ಹಾಕ್ಕೊಂಡು ಬಿಡಿಸಿ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿರುವಂಥ ನುಗ್ಗೆ ಸೊಪ್ಪು. ಇದನ್ನು ಕ್ಲೀನಾಗಿ ಬಿಡಿಸ್ಕೊಬೇಕು ಫಸ್ಟು, ನೋಡ್ಕೊಬೇಕು, ಆಮೇಲೆ ತೊಳಿಬೇಕು, ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಮಿಕ್ಸಿ ನೋಡಿ ಈ ರೀತಿಯಾಗಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಂಡಿರೋ ಮಾಡ್ಬೋದು. ಸೊಪ್ಪು ಒಂದಷ್ಟು ಬಿಟ್ಟಿಟ್ಕೊಳ್ಳಿ, ಸ್ವಲ್ಪ ಹಿಟ್ಟು ಎತ್ಕೊಳ್ಳಿ, ಹಿಟ್ಟು ಕಲಸಿ ಸೈಡ್ಗೆ ಇಟ್ಕೊಳ್ಳಿ. ಈ ಸೊಪ್ಪೊಳಗೆ ಸ್ವಲ್ಪ ಚಿಲ್ಲಿ ಪೌಡರು ಅಥವಾ ಸ್ವಲ್ಪ ಈರುಳ್ಳಿ ಕಟ್ ಮಾಡಾಕ್ಬಿಟ್ಟು ಸ್ವಲ್ಪ ಹಿಂಗೆ ಕಲಿಸ್ಬಿಟ್ಟು ಹಿಟ್ಟು ಕಲಸಿ ಇಟ್ಕೊಂಡಿರ್ತಾರಲ್ಲ ಆ ಹೂರಣದೊಳಗೆ ಈ ಸೊಪ್ಪು ಇಟ್ಬಿಟ್ಟು ಆಮೇಲೆ ಅದನ್ನು ಮಡ್ಚ್ಬಿಟ್ಟು ಚಪಾತಿ ಉಂಡೆ ಥರ ಮಾಡಿ ಆಮೇಲೆ ಅದನ್ನು ಮಡಚಿ ನೀವು ಆಲೂ ಪರೋಟ ಥರ ಮಾಡ್ಕೊಂಡು ತಿನ್ಬೋದು. ಒಂದಿಷ್ಟು ದಪ್ಪ ಉಂಡೆ ಮಾಡಿದ್ರೆ ಉಜ್ಜಿಬಿಟ್ಟು ನೀವು ಆಲೂ ಪರೋಟ ಥರ ಅಥವಾ ನಾವು ಒಬ್ಬಟ್ಟು ಮಾಡ್ತೀವೋ ಆ ರೀತಿ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಈಸಿ ಆಗೋದು, ಇನ್ನೂ ಬೇಗ ಆಗ್ಬಿಡುತ್ತೆ ನಿಮಗೆ. ಒಂದಷ್ಟು ಮಸಾಲೆಗಳು ನಾನು ತೋರಿಸ್ತೀನಿ ನಿಮ್ಗೆ, ಅವಾಗಲೇ ತೋರಿಸ್ತೀನಲ್ಲ ಆ ಮಸಾಲೆಗಳನ್ನು ಇವಾಗ ನಾವು ರುಬ್ಬಿಟ್ಕೊಂಡು ಹಿಟ್ಟು ಕಲಸುವಾಗ ಇದ್ರ ಜೊತೆಗೆ ಹಾಕ್ಕೊಬೇಕು. ಆವಾಗ ಇದೆಲ್ಲ ಏನಾಗ್ತದೆ ಅಂದರೆ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಪರೋಟ ಗ್ರೀನ್ ಗ್ರೀನಾಗಿ ಕಾಣಿಸುತ್ತೆ. ಈ ಮಸಾಲೆಗಳೆಲ್ಲ ತೋರಿಸಿದೆ ನಾನು ಏನೇನು ತೊಗೊಂಡಿದ್ದೆ ಅಂತ ನಿಮಗೆ. ಅಷ್ಟನ್ನು ಗೋಧಿ ಹಿಟ್ಟೊಳಗೆ ಸೇರಿಸ್ತೀನಿ. ಈಗ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿರುವ ಪೇಸ್ಟನ್ನು ಸೇರಿಸಿ ಎಲ್ಲ ಒಟ್ಟಿಗೆ ಹಾಕಿ ಕಲಿಸ್ಬಿಟ್ಟು ಆಮೇಲೆ ಚಪಾತಿ ಮಾಡೋಣ. ಅದು ಹೆಂಗೆ ಬರುತ್ತೆ ಅದಂತ ತೋರಿಸ್ತೀನಿ ನಿಮಗೆ. ತುಂಬ ಈಸಿಯಾಗಿ ಈ ಪರೋಟ ಮಾಡಿ ತಿನ್ಬೋದು. ಈ ಪರೋಟದ ನಮ್ಮ ನುಗ್ಗೆ ಸೊಪ್ಪಿನ ವಿಶೇಷಗಳೇನೆಂದರೆ ಇದರಲ್ಲಿ ಬೇಕಾದಷ್ಟು ಪೌಷ್ಟಿಕಾಂಶಗಳಿದ್ದಾವೆ. ನಿಮ್ಗೆ ಯಾವುದೇ ಚಿಕನಲ್ಲಿ, ಮಟನಲ್ಲಾಗಲಿ, ಮೊಟ್ಟೆಯಲ್ಲಾಗಲಿ ಇಷ್ಟೊಂದು ಪೌಷ್ಟಿಕಾಂಶ ಸಿಗೋದಿಲ್ಲ, ಏನು ನುಗ್ಗೆ ಸೊಪ್ಪಲ್ಲಿ ಸಿಗುತ್ತಲ್ವ ಅಷ್ಟೊಂದು. ಅದರಿಂದ ಇದು ನಮ್ಮ ಆರೋಗ್ಯಕ್ಕೆ ನಮಗೆ ತುಂಬ ಬೇಕಾದಂಥ ನುಗ್ಗೆ ಸೊಪ್ಪು. ಮುರಿಂಗಾ ಅಂತ ಕರೀತಾರೆ. ಮೋದಿಜಿ ಅವ್ರಿಗೆ ಇದು ತುಂಬ ಇಷ್ಟ. ಮೋದಿಜಿ ಈ ರೀತಿ ಪರೋಟ ಮಾಡ್ಕೊಂಡು ತಿಂತಾರೆ. ಇದ್ರ ನುಗ್ಗೆ ಸೊಪ್ಪನ್ನು ಒಣಗಿಸಿ ಪೌಡ್ರ್ ಮಾಡಿ ಈಗ ವಿದೇಶಗಳಿಗೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಬೇಡಿಕೆ ಇದೆ ಈ ಸೊಪ್ಪಿಗೆ. ಎಲ್ಲವನ್ನು ಸೇರಿಸಿ ಕಲಸಿಟ್ಕೊಂಡಿರುವ ಮಿಶ್ರಣ ಸಿದ್ಧವಿದೆ. ಈಗ ಇದನ್ನು ಚಿಕ್ಕ ಚಿಕ್ಕದಾಗಿ ಹಾಕೊಂಡು ನಾನು ಟ್ರಯಾಂಗಲ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಟ್ರಯಾಂಗಲ್ ರೋಟಿ ನೀವು ಗುಂಡು ಗುಂಡಿಗೆ ಬೇಕಾದ್ರೆ ಮಾಡ್ಕೊಬೋದು. ಮಕ್ಕಳಿಗಾದರೆ ಈ ರೀತಿ ಉಜ್ಬಿಟ್ಟು ಗ್ಲಾಸಲ್ಲಿ ಅದನ್ನು ಕಟ್ ಮಾಡಿಬಿಟ್ಟು ರೌಂಡ್ಗೆ ಆರ್ಟ್ ಶೇಪಲ್ಲಿ ಹಲವಾರು ಶೇಪ್ಗಳಲ್ಲಿ ನೀವು ಮಾಡ್ಕೊಬೋದು. ನೋಡಿ ಈ ರೀತಿ ಸ್ವಲ್ಪ ಉಜ್ಜಿ ಒಂದು ಸ್ವಲ್ಪ ಎಣ್ಣೆನೋ ತುಪ್ಪನೋ ನೀವು ಏನು ಬಳಸ್ತೀರೋ ಅದನ್ನು ಹಾಕ್ಬಿಟ್ಟು ಒಂಚೂರು ಈ ಥರ ಟ್ರಯಾಂಗಲ್ ಮಡ್ಚಿದ ಮೇಲೆ ಒಂಚೂರು ಹಿಟ್ಟಲ್ಲಿ ಅದ್ಬಿಟ್ಟು ಹಿಂಗೆ ನಿಧಾನಕ್ಕೆ ಉಜ್ಕೊಂಡ್ರೆ ಅದು ಟ್ರಯಾಂಗಲಾಗಿ ಕಾಣಿಸುತ್ತೆ. ರೌಂಡಿಗೆ ಬೇಕಾದರೂ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಶೇಪ್ ಬೇಕಾದರೂ ಬೇಕು ಕಟ್ ಮಾಡ್ಕೊಬೋದು. ಚಾಕುಲಿ ಈ ಕಡೆ ಆ ಕಡೆ ಟ್ರಯಾಂಗಲ್ ಥರ ಕಟ್ ಮಾಡಿಬಿಟ್ರು ಶೇಪ್ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಒಂದು ಚೂಪಾಗಿರುವ ಯಾವುದಾದ್ರೂ ಒಂದು ಅಚ್ಚಿರುತ್ತಲ್ಲ, ಅಚ್ಚಲ್ಲಿ ಒತ್ಬಿಟ್ರೆ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲೆಲ್ಲ ಮಕ್ಕಳಿಗೆ ಕಟ್ ಮಾಡಿಕೊಟ್ರೆ ಮಕ್ಕಳು ತುಂಬ ಖುಷಿಯಾಗಿ ತಿಂತಾರೆ. ಹಾರ್ಟ್ ಶೇಪಲ್ಲಿ, ಸ್ಟಾರ್ ಶೇಪ್ಗಳಲ್ಲಿ ಆ ರೀತಿಯಾಗೆಲ್ಲ ಮಾಡಿಕೊಟ್ಟು ತಿನ್ಬೋದು. ತುಂಬ ಹೆಲ್ದಿ, ಮಕ್ಕಳಿಗಂತೂ ಇದು ತಿನ್ನಿಸ್ಲೇಬೇಕು, ದೊಡ್ಡೋರು ತಿನ್ನಬೇಕು. ಈಗ ನಾನು ಮೊದಲೇ ಎರಡು ಉಜ್ಜಿ ಹೆಂಚು ಮೇಲೆ ಹಾಕಿದ್ದೀನಿ. ಹೆಂಚು ಬಿಸಿ ಇದ್ದಾಗ ಹಾಕ್ಬಿಟ್ಟು ಸ್ವಲ್ಪ ಈ ಕಡೆ ಆ ಕಡೆ ಸುಟ್ಬಿಟ್ಟು ಆಮೇಲೆ ಎಣ್ಣೆ ಹಾಕಬೇಕು. ಒಂದ್ಸಲಿ ಸುಟ್ಟಾದ್ಮೇಲೆ ಮಡಚಿ ಆಮೇಲೆ ಯಾವ ಕಡೆ ಸ್ವಲ್ಪ ಬೆಂದಿರುತ್ತಲ್ಲ ಆ ಕಡೆ ಸ್ವಲ್ಪ ಎಣ್ಣೆ, ತುಪ್ಪ, ಬಟರ್ ನೀವೇನು ಬಳಸ್ತೀರೋ ಅದನ್ನು ಹಾಕ್ಕೊಬೋದು. ಆಲಿವ್ ಆಯಿಲ್, ಈ ಕಾಲದಲ್ಲಿ ಜಾಸ್ತಿ ಜನ ಆಲಿವ್ ಆಯಿಲ್ ಪ್ರಿಪೇರ್ ಮಾಡ್ತಾರೆ, ನೀವು ಆಲಿವ್ ಆಯಿಲ್ ತಿನ್ನೋರಾದ್ರೂ ಹಾಕ್ಕೊಬೋದು. ಈ ರೀತಿಯಾಗಿ ಉತ್ಕೊಳ್ಳಿ. ಈ ರೀತಿಯಾಗಿ ನಿಧಾನಕ್ಕೆ ಸುಟ್ಕೊಂಡು ಇದು ನೀವು ಯಾವ್ದ್ರ ಜೊತೆಗೆ ತಿನ್ಬೇಕು ಅಂತ ಹೇಳ್ತೀನಿ. ಈಗ ನೀವು ಮುರಿಂಗ ಪರೋಟನ ತಿನ್ಬೇಕಾದ್ರೆ ಮೊಸರು ಜೊತೆಗೆ ತಿನ್ಬೋದು, ಉಪ್ಪಿನಕಾಯಿ ಜೊತೆಗೆ ತಿನ್ಬೋದು, ಇನ್ನು ಗ್ರೀನ್ ಚಟ್ನಿ ಅಥವಾ ಕಡಲೆಕಾಯಿ ಚಟ್ನಿ, ಈ ರೀತಿಯಾಗಿ ಒಂದಷ್ಟು ಚಟ್ನಿಗಳ ಜೊತೆಲಿ ತಿನ್ಬೋದು. ಸಾಗು ನಿಮ್ಗೆ ಇಷ್ಟವಾದ ಸಾಗು ಬೇಕಾದ್ರೆ ಯಾವ ರೀತಿ ನಿಮ್ಗೆ ಸಾಗು ಇಷ್ಟನೋ ಆ ರೀತಿ ಸಾಗುಗಳ ಜೊತೆಲಿ ತಿನ್ಬೋದು. ಮೊಸರು ಜೊತೆಗೆ ತಿಂದ್ರೆ ಸಾಕು. ನಿಮ್ಮ ಹತ್ರ ಮೊಸರಿಗೆ ಒಂಚೂರು ಉಪ್ಪು ಹಾಕೊಂಡು ಅದ್ರ ಜೊತೆಗೆ ಹತ್ಕೊಂಡು ತಿಂದ್ರೆ ಫುಲ್ ಹೆಲ್ದಿ ಫುಡ್ಡು. ತಿನ್ನಿ, ಖುಷಿ ಪಡಿ. ಈ ರೀತಿ ಇನ್ನೂ ಹಲವಾರು ನಾನು ಕುಕ್ಕಿಂಗ್ ವಿಡಿಯೋಸ್ ತಗೊಂಬರ್ತಾ ಇರ್ತೀನಿ. ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಗೆ ಯಾವುದಾದ್ರೂ ಒಂದು ರೆಸಿಪಿ ಬೇಕು ಅಂದರೆ ಅದ್ರ ಬಗ್ಗೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೂ ಹಲವಾರು ರೆಸಿಪಿಗಳು ನಾನು ತೊಗೊಂಬರ್ತಾ ಇರ್ತೀನಿ. ಯಾವ ರೀತಿ ರೆಸಿಪಿ ಮಾಡಬೇಕು ಅಂತ ನಿಮ್ಗೆ ಏನಾದರೂ ಅನ್ಸಿ ಈ ರೀತಿ ರೆಸಿಪಿ ಮಾಡಿ ತೋರಿಸಿ ಅಂತ ಹೇಳಿದ್ರೆ ನಾನು ಖಂಡಿತ ಟ್ರೈ ಮಾಡ್ತೀನಿ. So ladies and gentle guys, ನಾನು ಸುರೇಶ್ ಶೆಟ್ಟಿ, ನೀವು ನೋಡ್ತಾ ಇರೋದು ಟೇಸ್ಟ್ ಆಫ್ ಉಪಹಾರ. ಇಷ್ಟೊತ್ತವರೆಗೂ ನಾವು ಪರೋಟ ಮಾಡಿ ತೋರಿಸಿದ್ನಲ್ಲ, ಮುರಿಂಗ ಪರೋಟ, ಇದು ತುಂಬಾನೇ ಟ್ರೆಂಡಿಂಗಲ್ಲಿ ಇರುವಂಥ ಒಂದು ರೆಸಿಪಿ ಇದು. ಹಲವಾರು ಜನ ಈಗಾಗಲೇ, ನಾನು ಹೋದ ವರ್ಷ ಈ ವಿಡಿಯೋ ಮಾಡಿದ್ದೆ, ಈ ವರ್ಷ ಮತ್ತೊಮ್ಮೆ ಮಾಡಿದ್ದೀನಿ. ಜನಗಳಿಗೆ ಹೆಲ್ದಿ ಫುಡ್ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಮಾಡಿ ನಾನು ಈ ವಿಡಿಯೋ ತಗೊಂಡ್ಬಂದಿದ್ದೆ. ಈ ರೀತಿ ಕಾಣಿಸುತ್ತೆ ಉಂಡೆಗಳು. ಈ ರೀತಿ ಉಂಡೆ ಮಾಡ್ಕೊಂಡು ಚಪಾತಿ ತರ ಮಾಡ್ಕೊಂಡು ತಿನ್ನಿ, ಖುಷಿ ಪಡಿ. ಜೀವನದಲ್ಲಿ ಖುಷಿಯಾಗಿರೋದು ದೊಡ್ಡ ವಿಷಯ. Ladies and gentle guys, thank you so much. ಇಷ್ಟೊತ್ತು ನನ್ನ ಜೊತೆಲಿ ನೀವು ಈ ವಿಡಿಯೋ ನೋಡ್ತಾ ಇದ್ದೀರಿ ಅಂದ್ರೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತಾನೆ. ಇದೇ ಖುಷಿಯಲ್ಲಿ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಅದುವರೆಗೂ ಒಳ್ಳೆ ತಿನ್ನಿ, ಒಳ್ಳೇದಾಗಿರಿ. ಜೈ ಹಿಂದ್, ಜೈ ಕರ್ನಾಟಕ.